ಎಲ್ಲ ಕಡೆ ಸರ್ಕಾರಿ ಶಾಲೆ ಇರುತ್ತೆ, ಬೆಸ್ಟ್ ಟೀಚರ್ಸ್ ಇರ್ತಾರೆ, ಇನ್ಫ್ರಾಸ್ಟ್ರಕ್ಚರ್ ನಾವು ಸೇರಿ ಸರ್ಕಾರ ಜೊತೆಗೆ ನೀವು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ನಲ್ಲಿ ಡೆವಲಪ್ ಮಾಡಿದರೆ it'll be a very good work.
ಹೌದು, ವಾಲಂಟಿಯರ್ಸ್. ಹ್ಮ್.
ಆಮೇಲೆ ನಮ್ಮ ಕಾನ್ವೆಂಟ್ಸು ಎಲ್ಲ ಬೆಳೀತಾ ಇದ್ದಾವೆ. ಹಾಗಾಗಿ ಬಡ ಬಡವರು ಕೂಡ ಸಾಲ ಮಾಡಿ ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸ್ತಾರೆ ಹೊರತು ಸರ್ಕಾರಿ ಶಾಲೆಗೆ ಕಳಿಸ್ತಾ ಇಲ್ಲ.
ಹೌದು.
ಸೊ ಅದನ್ನ we strongly working on that lines.
ಇದರಲ್ಲಿ ಪೇರೆಂಟ್ಸ್ ಮೈಂಡ್ ಸೆಟ್ ಬದಲಾಗಬೇಕು ಅಂತ ಅನ್ಸಲ್ವಾ?
ಬದಲಾಗಬೇಕು.
ಹಾ?
Yeah, I think the first step is infrastructure improve ಮಾಡೋದು.
ಅಲ್ಲ. ಹ್ಮ್.
ಯಾಕಂದರೆ ನೋಡಿದ್ದೀನಿ ನಾನು ಸುಮಾರು ಶಾಲೆಗಳು ವಿಸಿಟ್ ಮಾಡಿದ್ದೀನಿ, ಟಾಯ್ಲೆಟ್ ಫೆಸಿಲಿಟಿ ಇಲ್ಲ.
ಹೌದು.
ಸೊ ಅದನ್ನೆಲ್ಲ ಇಂಪ್ರೂವ್ ಮಾಡಬೇಕಾಗಿದೆ.
ಹ್ಮ್.
And then coming to our hospitals from the lowest level, P H Cs ಇರುತ್ತೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, Then community health centres, taluk ಆಸ್ಪತ್ರೆಗಳು, ಜಿಲ್ಲಾ ಆಸ್ಪತ್ರೆಗಳು.
hmm. ಹ್ಮ್, ಹೌದು. ಹ್ಮ್. ಹ್ಮ್.
ಸೊ ಇಲ್ಲೆಲ್ಲ ನಾವು ಎಸ್ ಎಸ್ ಕೆ ಟ್ರಸ್ಟಿಂದ ಹೆಲ್ತ್ ಕ್ಯಾಂಪ್ಸ್ ಎಲ್ಲ ಮಾಡಿ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್.
ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ಡಾಕ್ಟರ್ಸ್ ಯಾವ ರೀತಿ ಇದ್ದಾರೆ, ಅಲ್ಲಿ ಕೊರತೆಗಳೇನಿದಾವೆ ಅನ್ನೋದ್ರ ಸಂಪೂರ್ಣ ಅರಿವಿದೆ. ಸೊ ಅದನ್ನು ಕೂಡ ಇಂಪ್ರೂವ್ ಮಾಡ್ಕೊತ ಬರಬೇಕು ಅಂತ ಮೀಟಿಂಗ್ಸ್ ಎಲ್ಲ ಮಾಡಿದ್ದೀವಿ ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಜೊತೆಗೆ. ಆ್ಯಂಡ್ ನಮ್ಮ ಎಲ್ಲ ಶಾಲೆಗಳಿಗೆ ಪಿ ಯು ಡಿಗ್ರಿ ಕಾಲೇಜಸ್ ಹತ್ತಿರ ಇರುವಂತಹ ಹಾಸ್ಟೆಲ್ಸ್, ಹಾಸ್ಟೆಲ್ನಲ್ಲಿ ಇರುವಂತಹ ವ್ಯವಸ್ಥೆಗಳ ಬಗ್ಗೆ, ಕ್ವಾಲಿಟಿ ಆಫ್ ಫುಡ್, ಆಮೇಲೆ the health status of students for staying there, ಅದ್ರ ಬಗ್ಗೆ ಕೂಡ most of the children will be anemic.
ಹಾ.
So ಅದ್ರ ಬಗ್ಗೆ ಕೂಡ ಅವ್ರ ಫುಡ್ ಮೆನ್ಯೂ ನೋಡಿ we really want to work and see that the children who stay in ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಮಕ್ಕಳಿಗೆ ಆ ಒಂದು ರಕ್ತಹೀನತೆ ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಕಾಂಕ್ರೀಟ್ ಪ್ಲ್ಯಾನ್ಸ್ ಇದೆ.
ಹೌದು. ಕರೆಕ್ಟ್.
ಆ್ಯಂಡ್ ನೀರಾವರಿ ಯೋಜನೆಗಳು ರೈತರಿಗೆ, ಆ್ಯಂಡ್ ಕೆರೆ ತುಂಬಿಸೋದು, so that borewell under wa ground water table ಲೆವೆಲ್ನ improve ಮಾಡಬೇಕು ಅನ್ನೋ ಒಂದು ಭಾಳಷ್ಟು ಯೋಜನೆಗಳಿವೆ.
ಹ್ಮ್. ಹ್ಮ್.